ಕರಿಯಪ್ಪ, ಏನೇ ಹೇಳಿದ್ರು ನನ್ನ ಮಗಳು ಅವಳ ಹಠನೇ ಬಿಡಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ. ಮಗಳೆಂಬ ಮಮಕಾರದಿಂದ ಅವಳನ್ನ ಭಾರಿ ಮುದ್ದ ಸಾಕ್ಬಿಟ್ಟೆ. ಆದ್ರೆ ಆ ಕಡೆ ಮಗಳನ್ನೂ ಬಿಡಕ್ಕಾಗ್ತಾ ಇಲ್ಲ, ಈ ಕಡೆ ತಂಗಿಗೆ ಮಾತು ಕೊಟ್ಟಿದ್ದೀನಿ, ತಂಗಿನೂ ಬಿಡಕ್ ಆಗ್ತಾ ಇಲ್ಲ. ಆದ್ರೆ ಏನ್ ಮಾಡೋದು ಅಂತನೂ ಗೊತ್ತಾಗ್ತಾ ಇಲ್ವಲ್ಲ, ಏನ್ ಮಾಡೋದು?
ಸುಳ್ಳ್ಯಾಕ್ ವಿಚಾರ ಮಾಡ್ತೀರಾ ರಾಯ್ರೆ? ಈಗಿನ ಕಾಲದ ಹುಡುಗಿರೇ ಹಿಂಗೆ. ಕತೆ ಕಾದಂಬರಿ ಸಿನಿಮಾದಲ್ಲೆಲ್ಲ ನೋಡಿಲ್ವೇ? ಪ್ರೀತಿ ಪ್ರೇಮ ಅಂತ ಮಾಡಿ ಪ್ರೀತಿ ಪ್ರೀತಿಸುವ ಹುಡ್ಗನ್ ಜೊತೆ ಓಡೋಗದ್ನ. ರಾಯ್ರೇ, ನಮ್ಮ ಅಮ್ಮನೋರು ಹಿಂಗೆಲ್ಲ ಆಡ್ತಾ ಆಡ್ಬೇಕಾದ್ರೆ ಆ ಕಿರಣನೇ ಕಾರಣ ರಾಯ್ರೇ. ಅದಕ್ಕೆ ಅವನು ಹಿಂಗೆಲ್ಲ ಮಾಡುವಂತ ಟ್ರೈನಿಂಗ್ ಕೊಟ್ಟವನೇ. ಯಾಕೆ ಹೇಳಿ? ನೀವು ಅಗರ್ಭ ಶ್ರೀಮಂತರು, ನಿಮ್ಮಲ್ಲಿರೋ ಆಸ್ತಿ ಎಲ್ಲ ಹೊಡ್ಕೊಳಕ್ಕೋಸ್ಕರ ಈ ತರ ಟ್ರೈನಿಂಗ್ ಕೊಟ್ಟವನೇ ರಾಯ್ರೇ. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಅದೇ.
ಅದೇನ್ ಐಡಿಯಾ ಹೇಳ್ ಕರಿಯಪ್ಪ, ನೋಡೋಣ.
ಆ ನನ್ನ ಮಗನ ಕಿರಣನ ಮನೆ ಕರ್ಸಿ ಐವತ್ತು ಒಂದ್ ಲಕ್ಷನೋ ಕೊಟ್ಟು ನನ್ ಕಣ್ಗೂ ನನ್ ಜ್ಯೋತಿ ಕಣ್ಗೂ ಕಾಣ್ದಂಗೆ ಎಲ್ಲಾರ ದೂರ ಹೊರಟೋಗಿ ಅಂತ ಕೊಟ್ಟು ಕಳ್ಸ್ಬಿಡಿ ರಾಯ್ರೇ. ಆಗ ನಮ್ ವೈಭವನ್ ಕೊಟ್ಟು ಅದ್ದೂರಿಯಾಗಿ ಮದುವೆ ಮಾಡ್ಬೋದು.
ಹೌದು ಕರಿಯಪ್ಪ, ನೀನ್ ಹೇಳ್ತಾ ಇರೋದು ಒಂಥರ ಚೆನ್ನಾಗಿದೆ. ಜ್ಯೋತಿನೂ ಕಿರಣನು ಬೇರೆ ಮಾಡಕ್ಕೆ ಇದೊಂದು ಒಳ್ಳೆ ಉಪಾಯ. ಈ ಕೆಲ್ಸನ ಹಿಂದೆಯೇ ಮಾಡೋಣ.
ರಾಯ್ರೇ, ಆದ್ರೆ ಒಂದ್ ವಿಚಾರ, ಈ ವಿಚಾರ ನಮ್ ಜ್ಯೋತಿ ಅಮ್ಮನವ್ರು ಮಾತ್ರ ಗೊತ್ತಾಗ್ಬಾರ್ದು.
ಹೌದು ಕರಿಯಪ್ಪ, ಈ ವಿಚಾರ ಜ್ಯೋತಿಗೆ ಆಗ್ಲಿ ಆ ಕಿರಣನಿಗೆ ಆಗ್ಲಿ ಗೊತ್ತಾಗದಿರೋ ತರನೇ ಮಾಡೋಣ.
ಸರ್ ಸರ್
ಓ ಬಾರಪ್ಪ ಕಿರಣ್.
ಸರ್, ಈ ಫೈಲ್ನಲ್ಲಿ ನಿಮ್ದೊಂದು ಸಹಿ ಮಿಸ್ ಆಗಿದೆ, ಇದಕ್ಕೊಂದು ಸೈನ್ ಹಾಕ್ಬಿಡಿ ಸರ್.
ಓ, ಮರ್ತೇ ಬಿಟ್ಟಿದೆ ಕಿರಣ್. ಸಹಿ ಆಮೇಲೆ ಹಾಕ್ತೀನಿ. ನಿನ್ನ ಹತ್ರ ಒಂದು ಪ್ರಶ್ನೆ ಕೇಳಬೇಕು ಕಿರಣ್.
ಓ ಕೇಳಿ ಸಾರ್.
ಏನಿಲ್ಲ ಕಿರಣ್, ನೀನು ನಮ್ಮನೇಲಿ ಏನಪ್ಪಾ ಮಾಡ್ಕೊಂಡಿದೀಯಾ?
ಸರ್, ನಾನು ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡುವ ಆಳಾಗಿದ್ದೀನಿ.
ಕರೆಕ್ಟ್ ನೋಡು, ನನ್ನ ಪ್ರಶ್ನೆಗೆ ಒಳ್ಳೆ ಉತ್ತರ ಹೇಳಿದೀಯ. ಆದ್ರೆ ಈ ಸಮಾಜದಲ್ಲಿ ನಿನ್ನಂತಸ್ತೇನು ನನ್ನಂತಸ್ತೇನು ಕಿರಣ್?
ಸರ್, ನೀವು ಆಗರ್ವ ಶ್ರೀಮಂತರು, ನಾನೊಬ್ಬ ಬಡ ಯುವಕ. ನಿಮಗೆ ಅರಮನೆ ಅಂತ ಬಂಗ್ಲೆ ಇದೆ, ನಾನೊಂದು ಸಣ್ಣ ಕುಟೀರದಲ್ಲಿ ಇದ್ದೀನಿ.
ಅದಕ್ಕೆ ನೀನು ನನ್ನ ಮಗಳು ಜ್ಯೋತಿಗೆ ಪ್ರೀತಿ ಪ್ರೇಮ ಅಂತ ಮೋಸದ ಜಾಲೆಗೆ ಬೀಳ್ಸ್ಕೊಂಡು ಅವಳನ್ನ ಪ್ರೀ ಪ್ರೀತಿ ಮಾಡೋ ನೆಪದಲ್ಲಿ ನೀನು ಒಂದೇ ಸರಿ ಶ್ರೀಮಂತ ಆಗ್ಬೇಕು ಅಂತ ಮಾಡಿದೀಯ ಕಿರಣ್.
ಸರ್, ಏನ್ ಹೇಳ್ತಾ ಇದ್ದೀರಾ? ನಾನು ನಿಮ್ಮ ಮಗಳನ್ನ ಪ್ರೀತಿ ಮೋಹದ ಬಲೆಯಲ್ಲಿ ಬೀಳ್ಸ್ಕೊತಾ ಇದ್ದೀನ? ನಿಮ್ಮ ಮಗಳು ಜ್ಯೋತಿನೇ ನನ್ನ ಪ್ರೀತಿ ಮಾಡ್ತೀನಿ ಅಂತ ನನ್ನ ಹಿಂದೆ ಬಂದಿದ್ದು. ನೀವು ನನ್ನ ಮೇಲೆ ಇಲ್ಲದೆ ಇರೋ ಅಪರಾಧನ ನಿಮ್ಮ ಮಗಳನ್ನ ಪ್ರೀತಿ ಮೋಹದ ಬಲೆಯಲ್ಲಿ ಬೀಳ್ಸ್ಕೊತಾ ಇದ್ದೀನಿ ಅಂತ ಸುಳ್ಳು ಅಪರಾಧನ ಹೊರಿಸ್ಬೇಡಿ.
ಈ ನಿನ್ನ ಸುಳ್ಳಿನ ಕಂತೆ ಕೇಳೋದಕ್ಕೆ ನಾ ತಯಾರಿಲ್ಲ ಕಿರಣ್. ನೀನು ಯಾವ ಆಸೆಯಿಂದ ನನ್ನ ಮಗಳಿಂದ ಬಿದ್ದಿದೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಐದೇ ನಿಮಿಷ ಇರು, ನಾನು ಬರ್ತೀನಿ.
ಕಿರಣ, ನೀನ್ ಈ ರೀತಿ ಮಾಡ್ಬಾರ್ದಾಯ್ತು ಕಣಯ್ಯ. ಅಲ್ಲ ಕಣಯ್ಯ, ಏನು ತಿಳಿದರೋ ಮುಗ್ಧನ ಅಲ್ಲ, ಈ ರೀತಿ ಮಾಡಿದ್ಯಲ್ಲ, ಅನ್ನ ಹಾಕ್ತಾರೋ ಮನೆಗೆ ಕನ್ನ ಹಾಕಿದ್ರು ನಂಗೆ ನಮ್ ಜ್ಯೋತಿ ಅಮ್ಮನವ್ರನ್ನೇ ಪಟಾಯಿಸ್ಬಿಟ್ಟಿದ್ಯಲ್ಲಯ್ಯ.
ಏ ಕರಿಯಪ್ಪ, ಸುಮ್ನೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ಬೇಡ. ದೊಡ್ಡವ್ರ ವಿಚಾರದಲ್ಲಿ ಮೂಗ್ ತುರುಗಿಸಿದ್ರೆ ಪರಿಣಾಮ ಸರಿ ಇರಲ್ಲ.
ಆದ್ರೂ ನೀನ್ ಈ ರೀತಿ ಮಾಡ್ಬಾರ್ದಾಯ್ತು ಕಣಯ್ಯ.
ಏ ಏ ಕರಿಯಪ್ಪ, ಪದೇ ಪದೇ ಹೇಳ್ತಾ ಇದ್ದೀನಿ, ಇಲ್ಲ ಅಂದ್ರೆ ಹೆಚ್ಚಿಗೆ ಮಾತಾಡ್ತಾ ಇದ್ರೆ ಅಲ್ಲುದ್ರಿಸ್ಬೇಕಾಗತ್ತೆ.
ಕಿರಣ್, ನನ್ನ ಮಗಳು ಜ್ಯೋತಿನ ಪ್ರೀತಿ ಮಾಡಿದ್ದಕ್ಕೆ ತಗೊಳಪ್ಪ ಈ ಹಣನ. ಇನ್ ಮುಂದೆ ನನ್ನ ಕಣ್ಣಿಗೆ ಆಗಲಿ ನನ್ನ ಮಗಳು ಜ್ಯೋತಿ ಕಣ್ಣಿಗೆ ಆಗಲಿ ಎಲ್ಲೂ ಕಾಣಬಾರ್ದು. ಆ ರೀತಿ ಎಲ್ಲಾರು ದೂರ ಹೋಗಿ ಬದಿಕೊಂಡು ಜೀವನ ಮಾಡ್ಕೋ.
ಸರ್, ನಿಮ್ಮ ಮಗಳನ್ನ ಪ್ರೀತಿ ಮಾಡಿದಕ್ಕೆ ಇಷ್ಟೇನಾ ಬೆಲೆ?
ಓ, ನಿನಗೆ ಹಣ ಕಮ್ಮಿ ಆಯ್ತು ಅಂತ ಅನಿಸ್ತಾ ಇದೆ ಕಿರಣ್, ಬಂದೇ ಇರು.
ಕಿರಣ್, ಈ ಬ್ಲಾಂಕ್ ಚೆಕ್ ಮೇಲೆ ನಾನು ಸಹಿ ಹಾಕಿದೀನಿ. ನಿನಗೆ ಎಷ್ಟು ಲಕ್ಷ ಬೇಕು ಬರ್ಕೋ. ಇನ್ ಮುಂದೆ ಯಾವತ್ತೇ ಆಗ್ಲಿ ನನ್ನ ಕಣ್ಣಿಗೆ ಆಗ್ಲಿ ಜ್ಯೋತಿ ಕಣ್ಣಿಗೆ ಆಗ್ಲಿ ಕಾಣಬಾರ್ದು. ಆ ರೀತಿ ಎಲ್ಲರೂ ದೂರ ಹೊರಟೋಗು. ಕರಿಯಪ್ಪ, ಈ ಬಡ ಭಿಕ್ಷುಕರಿಗೆ ಎಷ್ಟು ಕೊಟ್ರು ಕಮ್ಮಿನೇ.
ಸರ್ ತಗೊಳ್ಳಿ, ನಿಮ್ ಯಾವ ನಾಯಿಗೆ ಬೇಕು ನಿಮ್ಮ ಹಣ ಚೆಕ್ಕು. ನಾವು ಬಡವರೇ ಇರ್ಬೋದು, ಆದ್ರೆ ಭಿಕ್ಷುಕರಲ್ಲ. ನಿಮ್ಮ ಹಾಗೆ ಹಿಂದುಳಿದವರನ್ನು ಹಿಂಸಿಸಿ ಹಣದ ಮತದಿಂದ ಬೊಜ್ಜನ್ನು ಬೆಳೆಸ್ಕೊಂಡಿಲ್ಲ. ಅಲ್ಪಸಂಖ್ಯಾತರ ಕಣ್ಣೀರಿಂದ ಕೈ ತೊಳಿತಾ ಇರೋ ಪಾಪಿಗಳು ನೀವು. ಸರ್, ನಿಮ್ಗೆ ನಿಮ್ಮ ಹಣನೇ ಹೆಚ್ಚಾಗಿದೆ. ನಾನು ಜ್ಯೋತಿನ ಪ್ರೀತಿ ಮಾಡಿದ್ದು ಅವಳ ಒಳ್ಳೆ ಗುಣ ನೋಡಿ ಹೊರತು ನಿಮ್ಮ ಹಣ ಆಸ್ತಿನ ನೋಡಿ ಪ್ರೀತಿ ಮಾಡಿಲ್ಲ. ನಿಮ್ಮ ದುಡ್ಡಿಂದ ನನ್ನ ಪ್ರೀತಿನ ಕೊಂಡ್ಕೋಬಹುದು ಅಂತಿದ್ರೆ ಅದು ನಿಮ್ಮ ಮೂರ್ಖತನ. ಸರ್, ನಿಮ್ಮ ಹಣಕ್ಕಿಂತ ನನ್ನ ಪ್ರೀತಿನೇ ಮುಖ್ಯ. ಸರ್, ನಮ್ಮ ಪ್ರೀತಿನ ಹಣದಿಂದ ನೀವು ಎಂದಿಗೂ ಕೊಂಡ್ಕೊಳ್ಳಕ್ಕಾಗೋದಿಲ್ಲ. ಜ್ಯೋತಿ ನನ್ನ ಜ್ಯೋತಿನ ನೀವೇ ನಿಂತು ನನಗೆ ಮದುವೆ ಮಾಡ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ನಾವು ಯಾವ್ದಾದ್ರೂ ಗುಡಿಲೋ ಇಲ್ಲ ಮಂದಿರದಲ್ಲೋ ಮದುವೆಯಾಗಿ ಎಲ್ಲಾದ್ರೂ ದೂರ ಹೋಗ್ತೀವಿ. ನಾನು ಜ್ಯೋತಿನ ಪ್ರೀತಿ ಮಾಡಿದ್ದು ಅವಳ ಒಳ್ಳೆ ಮನಸ್ಸನ್ನ ನೋಡಿ ಹೊರತು ನಿಮ್ಮ ಹಣ ಆಸ್ತಿನ ನೋಡಿ ಅಲ್ಲ. ನನಗೆ ನಿಮ್ಮ ಆಸ್ತಿಲಿ ಒಂದು ರೂಪಾಯಿ ಕೂಡ ಬೇಕಾಗಿಲ್ಲ.
ಕಿರಣ್, ನಿಮ್ಮನ್ನ ನಾನು ಪ್ರೀತಿ ಮಾಡಿ ಪುಣ್ಯದ ಕೆಲಸ ಮಾಡಿದೀನಿ. ನೀವು ನನಗೆ ಸಿಕ್ಕಿದ್ದು ಏಳೇ ಜನ್ಮದಲ್ಲೂ ನಾನು ಪುಣ್ಯ ಮಾಡಿದ್ದೀನಿ ಅಂತ ಅನ್ಸುತ್ತೆ. ನೋಡಿ ಕಿರಣ್, ಇಲ್ಲಿ ನಾವು ಯಾರಿಗೂ ಎದುರಬೇಕಾಗಿಲ್ಲ. ಬನ್ನಿ, ನಾವ್ ಈ ಕ್ಷಣನೇ ಎಲ್ಲಾದ್ರೂ ಹೊರಟೋಗ್ಬಿಡೋಣ ಬನ್ನಿ.
ಜ್ಯೋತಿ, ನೀನು ನನಗೋಸ್ಕರ ಈ ಸಕಲ ಸಂಪತ್ತನ್ನು ಬಿಟ್ಟು ನಿಮ್ಮ ಅಪ್ಪನ್ನ ಬಿಟ್ಟು ಬರ್ತೀಯಾ?
ನನಗೆ ಹಣ, ಆಸ್ತಿ, ಅಂತಸ್ತು ಯಾವುದು ಬೇಡ. ನೋಡಿ, ಈ ಅರಮನೆಯಲ್ಲಿ ಇರೋದಕ್ಕಿಂತ ಬಡವನ ಕುಟೀರದಲ್ಲಿರ್ತೀನಿ. ಬನ್ನಿ, ಇನ್ನೊಂದು ಕ್ಷಣನೂ ನಾವಿಲ್ಲಿರೋದು ಬೇಡ.
ನಡಿ ಜ್ಯೋತಿ, ಹೋಗೋಣ.
ಕಿರಣ್, ಜ್ಯೋತಿ.
ನಿಂತ್ಕೊಡ್ರಮ್ಮ. ನಿಮ್ಮಿಬ್ಬರ ಪ್ರೀತಿ ಎಂತೆದ್ದು ಅಂತ ನನಗೆ ಇವಾಗ ಅರ್ಥವಾಗ್ತಾ ಇದೆ.
ಅಪ್ಪ.
ಹೌದಮ್ಮ ಜ್ಯೋತಿ, ನನ್ನ ಅಂತಸ್ತಿನ ಅಭಿಲಾಷೆಯಿಂದ ಮುಚ್ಚಿದ ನನ್ನ ಕಣ್ಣನ್ನು ತೆರೆದಿದ್ದೀರಾ. ನಿಮ್ಮಿಬ್ಬರ ಮದುವೆಗೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆಯಮ್ಮ.
ಅಪ್ಪ, ಈ ಮಾತು ನೀವಾಗ ಹೇಳ್ತಿರೋದು?
ಹೌದಮ್ಮ, ಈ ಮಾತ ನಾನೇ ಹೇಳ್ತಾ ಇರೋದು.
ಮತ್ತೆ ಹಣದ ಭೂತ ಹಿಡ್ದ್ಬಿಟ್ಟಿತ್ತಲ್ಲಪ್ಪ.
ಹೊರ್ಟೋಯ್ತಮ್ಮ ಅದು.
ಅಯ್ಯೋ, ನಿನ್ನಂತ ಅಪ್ಪ ಯಾರಿಗೂ ಸಿಗಲ್ಲ, ನನ್ ಮುದ್ದು ಅಪ್ಪ.
ಕಿರಣ, ಕಿರಣ, ನಿನ್ನಂತ ಸದ್ಗುಣ ಯುವಕನ ನನ್ನ ಮಗಳು ಪ್ರೀತಿ ಮಾಡಿರೋದು ನನಗೂ ಹೆಮ್ಮೆನೇ ಅನ್ಸುತ್ತೆ ಕಣಯ್ಯ. ಇನ್ ಮುಂದೆ ನಾನೇ ನಿಂತು ನಿಮ್ಮಿಬ್ಬರು ಮದುವೆನ ಮಾಡ್ಕೊಡ್ತೀನಿ.
ಸರ್ ಸರ್ ನನಗೆ ಆಶೀರ್ವಾದ ಮಾಡಿ ಸರ್.
ಹಣದ ಮುಂದೆ ಪ್ರೀತಿಯೇ ಗೆದ್ದು ನಿಂತಿದೆ, ಹಣದ ಮುಂದೆ ಪ್ರೀತಿಯೇ ಗೆದ್ದು ನಿಂತಿದೆ.
ಕಿರಣ್,
ಪ್ರೇಮಿಗಳ ದೂರ ಮಾಡಲು ಎಂದು ಆಗದು, ಎಂದು ಆಗದು, ಜಗದಲ್ಲಿ ಎಂದು ಆಗದು.
ಕಿರಣ್, ಇನ್ ಮುಂದೆನು ಯಾಕಪ್ಪ ನನ್ನ ಸರ್ ಅಂತ ಕರಿತೀಯ? ಇನ್ ಮುಂದೆ ಮಾವ ಅಂತ ಕರಿ.
ಆಗ್ಲಿ ಮಾವ.
ಕಿರಣ್, ನೀನ್ ಈಗಲೇ ಆಫೀಸ್ ಹತ್ರ ಹೋಗಿ ಏನಾರ ಅವಶ್ಯಕತೆ ಇದ್ರೆ ನನಗೆ ಫೋನ್ ಮಾಡು.
ಸರಿ ಮಾವ, ನಾನಿನ್ನು ಬರ್ತೇನೆ.
ಕರಿಯಪ್ಪ, ಬಾರೇ ಈ ಕಡೆಗೆ.
ರಾಯ್ರೆ.
ಹಾ?
ನೀನು ಆದಷ್ಟು ಬೇಗ ಬಾಬು ಶಾಸ್ತ್ರಿ ಹತ್ರ ಹೋಗಿ ಒಂದ್ ಒಳ್ಳೆ ಮುಹೂರ್ತ ಫಿಕ್ಸ್ ಮಾಡ್ಕೊಂಡ್ ಬಾ. ಆದಷ್ಟು ಬೇಗ ಜ್ಯೋತಿಗೂ ಕಿರಣ್ಗೂ ಮದುವೆ ಮಾಡಿ ಮುಗಿಸ್ಬಿಡೋಣ.
ಆಯ್ತು ರಾಯ್ರೆ. ಅಂತೂ ನಮ್ ರಾಯರು ನಾಟಕ ಸನ್ನಿವೇಶನೇ ಬದಲು ಮಾಡ್ಬಿಟ್ರು.
ಅಪ್ಪ, ಹೋಗಿ ಹೋಗಿ ಈ ತಲಾಟೆಗೆ ಹೇಳಿದ್ಯಲ್ಲ, ಅವ್ನು ನಿಜವಾಗ್ಲೂ ಮುಹೂರ್ತ ಉಟ್ಕೊಂಡು ಬೇಗ ಬರ್ತಾನ?
ಅವನ್ ಬರ್ತಾನೆ ಬಿಡಪ್ಪ, ಅಷ್ಟು ಬರಲ್ಲ ಅಂದ್ರೆ ಫೋನ್ ಮಾಡಿ ವಿಚಾರ ತಿಳ್ಕೊಂಡ್ರೆ ಆಯ್ತು.
ಅಯ್ಯೋ, ಅಷ್ಟಕ್ಕೆ ಯಾಕಪ್ಪ, ನಿನ್ ಮುಂದೆನೆ ಎರಡು ಹಾರ ಬದಲಾಯಿಸ್ಕೊಂಡು ತಾಳಿ ಕಟ್ಟಿಸ್ಕೊಂಡ್ಬಿಡ್ತೀನಿ.
ಏ ಹಂಗೆಲ್ಲ ಬೇಡ, ಶ್ರೀಮಂತರು ಹಿಂಗೆಲ್ಲ ಮಾಡಬಾರ್ದು ಕಣಮ್ಮ, ಅದ್ದೂರಿಯಾಗಿ ಮಾಡ್ಬೇಕು.
ಆ ಯಾರು ಕರಿತೀಯೋ ಬಿಡ್ತೀಯೋ, ಈ ಊರಲ್ಲಿರೋ ತುಂಡೈಗಳನ್ನೆಲ್ಲ ಕರಿಬೇಕು ನೀನು.
ಆಯ್ತಮ್ಮ, ನಿನ್ ಮಾತು ಉಳಿಸ್ತೀನಿ.
ಆದ್ರೂ ಅಪ್ಪ, ನನ್ನ ಪ್ರೀತಿಗೆ ನೀನು ಎಲ್ಲಿ ಒಪ್ಕೊಳ್ಳಲ್ಲ ಅಂತ ನಾನು ಎಷ್ಟು ಎದುರ್ಕೊಂಡಿದ್ದೆ ಗೊತ್ತಾ? ಅಯ್ಯೋ ಅಪ್ಪ ಅಂದ್ರೆ ಅಪ್ಪ, ನೀನಂತ ಅಪ್ಪ ಯಾರಿಗೂ ಸಿಗಲ್ಲ.
ಹೌದಮ್ಮ, ನಿನ್ನಂತ ಮಗಳು ಯಾರಿಗೂ ಸಿಗಲ್ಲ.
ಆ ಮತ್ತೆ.